Hi friends, welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಆಗಸ್ಟ್ 15, ನನ್ನ ತಂಗಿ ಬಂದಿದ್ದಾಳೆ. ಯಾಕಂದ್ರೆ ನಮ್ಮನ್ ಕೂಡ ಊರಿಗೆ ಕರ್ಕೊಂಡು ಹೋಗಕ್ ಬಂದಿದ್ದಾರೆ. ಇವತ್ತು ನಮ್ಮ ಪಪ್ಪ ತೀರ್ ಹೋಗಿ 13 ವರ್ಷ ಆಯ್ತು. ಅದಕ್ಕೋಸ್ಕರ ಕಾರ್ಯ ಇತ್ತಲ್ವಾ, ಹೋಗೋಣ, ಅಮ್ಮನೂ ಕೂಡ ಬನ್ನಿ ಅಂತ ಹೇಳ್ತಾ ಇದ್ರು. ನಾನು ಹೇಳ್ತಾ ಇದ್ದೆ ಬರಕ್ಕಾಗಲ್ಲ, ಬಸ್ ತುಂಬಾ ರಶ್ ಇರುತ್ತೆ, ಇಂಡಿಪೆಂಡೆನ್ಸ್ ಡೇ ಮತ್ತೆ 3 ಡೇಸ್ ಕಂಟಿನ್ಯೂಸ್ ರಜಾ ಇರೋದ್ರಿಂದ ತುಂಬಾನೇ ರಶ್ ಇರುತ್ತೆ. ನಮ್ಮ ಮನೆಯವ್ರಿಗೆ ಕೂಡ ರಜಾ ಇಲ್ಲ, ನಾನು 3 ಮಕ್ಳನ್ನ ಕಟ್ಕೊಂಡ್ ಬರಕ್ಕಾಗಲ್ಲ, ಬಸ್ಸಲ್ಲಿ ಬರಲ್ಲ ಅಂತ ಹೇಳಿದ್ದೆ. ಅಷ್ಟರಲ್ಲಿ ನನ್ನ ತಂಗಿ, ನಾನು ಮೈಸೂರ್ ಕಡೆಯಿಂದಾನೇ ಬಂದ್ಬಿಟ್ಟು ನಿಮ್ಮನ್ ಕೂಡ ಕರ್ಕೊಂಡು ಹೋಗ್ತೀನಿ, ರೆಡಿಯಾಗಿರಿ, ಸ್ಕೂಲ್ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡ್ ಬಂದಿರಿ ಅಂತ ಹೇಳಿದ್ಲು. ಅವರು ಬೆಳಿಗ್ಗೆನೆ ಹೊರಟಿದ್ರು ಕೂಡ ಅವರಿಗೆ ಬೇಗ ಬರಕ್ಕಾಗ್ಲಿಲ್ಲ. ಯಾಕಂದ್ರೆ ಅಲ್ಲೂ ಕೂಡ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ರಂತೆ. ಅಲ್ಲಿ ಹೋಗಿ ನೋಡ್ಬೇಕು ಅಂತ ಅಂದ್ಬಿಟ್ಟು ಅವ್ರು ಅಲ್ಲಿ ನೋಡಕ್ಕೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ರಲ್ಲ, ಆ ಟೈಮ್ ವೇಸ್ಟ್ ಆಯ್ತು. ಮತ್ತೆ ಆ ಕಡೆಯಿಂದ ಬರ್ಲಿಕ್ಕೆ ತುಂಬಾನೇ ಟ್ರಾಫಿಕ್, 3 ಡೇಸ್ ಕಂಟಿನ್ಯೂಸ್ ರಜಾ ಇದ್ದಿದ್ರಿಂದ ತುಂಬಾನೇ ಟ್ರಾಫಿಕ್ ಇತ್ತಂತೆ. ಅವ್ರ ಮನೆಗ್ ಬಂದಾಗ್ಲೇನೆ 1 ಗಂಟೆ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾವು ಕೂಡ ವೆಯ್ಟ್ ಮಾಡಿ ಮಾಡಿ ಬೇಗನೆ ಮುಗ್ದೋಗ್ತಲ್ಲ, ನಾ ಬಸ್ಸಲ್ಲೇ ಹೋಗ್ಬೋದಿತ್ತು, ಪಾಪ ಅವ್ರು ಈ ಕಡೆ ಬರಕ್ ಹೇಳಿದ್ವಿ ನಾವು ಅಂತ ಅನ್ಕೊಂಡೆ ನಾನ್ ಕೂಡ. ಏನು ಮಾಡಕ್ಕಾಗಲ್ಲ, ಇರಿ ಬರ್ತಾ ಇದೀವಿ ಅಂತ ಅಂದ್ರಲ್ವಾ, ವೆಯ್ಟ್ ಮಾಡಿದ್ವಿ. ಅವ್ರು ಏನು ಅಡ್ಗೆ ಕೂಡ ಮಾಡಿರ್ಲಿಲ್ಲ ನಾನು ಮನೇಲಿ, ಯಾಕಂದ್ರೆ ಅಲ್ಲಿಗೆನೆ ಹೋಗ್ಬಿಡ್ತೀವಿ ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು. ಅವ್ರು ಕೂಡ ಲೇಟಾಗಿ ತಿಂಡಿ ತಿಂದಿದೀವಿ, ಏನು ಬೇಡ ಅಂದ್ಬಿಟ್ಟು ಟೀ ಎಲ್ಲ ಕಾಫಿ ಎಲ್ಲ ಮಾಡ್ಕೊಟ್ಟೆ. ಕಾಫಿ ಕುಡ್ಕೊಂಡು ಹೊರಟ್ವಿ ನಾವು. ನಾವು ಈ ಸರಿ ಈ ಕಡೆ ಸಾಗರಕಟ್ಟೆ ರೋಡಲ್ಲಿ ಹೋಗೋಣ, ಸ್ವಲ್ಪ ನಜ್ದೀಕ್ ಹತ್ರ ಆಗತ್ತೆ ಅಂದ್ಬಿಟ್ಟು ನಾವು ಸಾಗರಕಟ್ಟೆ ರೋಡಿಂದ ಹೊರಟ್ವಿ. ಇದನ್ನೆಲ್ಲ ವ್ಯೂವೆಲ್ಲ ನೋಡಕ್ಕೆ ತುಂಬಾನೇ ಚೆನ್ನಾಗಿತ್ತು. ಮತ್ತೆ ಇವಾಗ ಮಳೆ ಬಂದ್ಬಿಟ್ಟು ನೀರೆಲ್ಲ ಜಾಸ್ತಿ ಬಂದಿರೋದ್ರಿಂದ ಅಂತೂ ಇನ್ನೂ ಸೂಪರ್ ಆಗಿ ಕಾಣಿಸ್ತಾ ಇತ್ತು. ಮಕ್ಳಿಗಂತೂ ಖುಷಿ ಆಗುತ್ತೆ. ಮತ್ತೆ ನನ್ನ ತಂಗಿ ಹಸ್ಬೆಂಡು ಹೇಳ್ತಾ ಇದ್ರು, ನೇಚರ್ ಎಷ್ಟ್ ಚೆನ್ನಾಗಿದೆ ಅಲ್ವಾ ಈ ಕಡೆ ಅಂದ್ಬಿಟ್ಟು. ಫುಲ್ ಹಸಿರು, ಎಲ್ಲ ಗದ್ದೆಗಳು ನಾಟಿ ಮಾಡ್ತಿರೋದೆಲ್ಲ ಸಖತ್ ಎಂಜಾಯ್ ಮಾಡ್ಕೊಂಡು ನಾವು ಹೊರಟ್ವಿ. ತುಂಬಾ ಬೇಗನೆ ಕೂಡ ನಾವು ಊರ್ ತಲುಪಿದ್ವಿ ಅಂತ ಹೇಳ್ಬೋದು. ನಮ್ಮಮ್ಮ ಅನ್ಕೊಂಡಿದ್ರಂತೆ 6 ಗಂಟೆ ಆಗ್ಬಿಡುತ್ತೆ ಇವ್ರು ಬರೋದು ಅಂತ. ಹಾಗೇನಾಗ್ಲಿಲ್ಲ, ನಾವು 4:30 ಅಷ್ಟರಲ್ಲೆಲ್ಲ ಊರೇ ತಲುಪ್ಬಿಟ್ವಿ. ನಮ್ಮಮ್ಮ ಆಲ್ರೆಡಿ ಎಲ್ಲ ಮಾಡ್ಕೊಂಡ್ ರೆಡಿ ಇದ್ರು. ನೀವು ಬರ್ಬೇಕಾದ್ರೆ ಒಂದು ಸಾಲಿಗ್ರಾಮ ಬಿಟ್ಟಾಗೆಲ್ಲ ನಮ್ಗೆ ಫೋನ್ ಮಾಡೋದಲ್ವಾ, ನಾನ್ ಕಬಾಬ್ ಎಲ್ಲ ಹಾಕಿಟ್ಟಿರ್ತಿದ್ದೆ, ಎಲ್ರು ಹೊಟ್ಟೆ ಹಸ್ಕೊಂಡಿದೀರಾ ಅಂತ ಹೇಳ್ತಾ ಇದ್ರು. ಅಷ್ಟ್ರಲ್ಲಿ ನಾವು ಫೋನೇ ಮಾಡಿರ್ಲಿಲ್ಲ, ನಾವು ಮಾತಾಡ್ಕೊಂಡ್ ಮಾತಾಡ್ಕೊಂಡ್ ಹಾಗೇನೆ ಬಂದ್ಬಿಟ್ಟಿದ್ವಿ. ಅದಾದ್ಮೇಲೆ ಮಟನ್ ಸಾಂಬಾರ್ ಕೂಡ ರೆಡಿ ಮಾಡಿದ್ರು. Mutton sambar, chicken fry, mutton sambar ಅಂತೂ ಸೂಪರ್ ಆಗಿ ಬಂದಿತ್ತು ಫ್ರೆಂಡ್ಸ್ ನಿಜವಾಗ. ಫಿಶ್ ಕಬಾಬ್, ಚಿಕನ್ ಕಬಾಬ್ ಮತ್ತೆ ಚಿಕನ್ ಫ್ರೈ ಎಲ್ಲ ಕೂಡ ರೆಡಿ ಮಾಡಿ ಇಟ್ಟಿದ್ರು. ಅದು ಎಣ್ಣೆಗೆ ಹಾಕೋದಷ್ಟೇ ಬಾಕಿ ಇತ್ತು. ಇನ್ನ ಹಿಂದಿನ ದಿನ ಎಲ್ಲ ರೆಡಿ ಮಾಡ್ಕೊಂಡಿದ್ರಂತೆ. ಚಕ್ಲಿ ಮತ್ತೆ ಒಬ್ಬಟ್ಟು ಕೂಡ ಮಾಡಿ ಇಟ್ಟಿದ್ರು. ಮತ್ತೆ ವಡೆ ಬೆಳಿಗ್ಗೆ ಎಣ್ಣೆಗೆ ಹಾಕೊಂಡೆ ಅಂತ ಹೇಳಿದ್ರು. ಅದು ಕೂಡ ಎಲ್ಲ ಕೂಡ ತುಂಬಾನೇ ಟೇಸ್ಟಿಯಾಗಿ ಬಂದಿತ್ತು. ನಮ್ಮಮ್ಮ ಇಷ್ಟೊಂದೆಲ್ಲ ಮಾಡೋದು ಕಡಿಮೆ, ನಾವೇ ಮಾಡ್ತೀವಲ್ವಾ, ನಾವೇ ಬೇಗ ಹೋಗ್ಬಿಟ್ಟು ಮಾಡ್ಕೊಂಡ್ಬಿಡ್ತಿದ್ವಿ. ನಮ್ಮಮ್ಮ ಈ ಸರಿ ಫಸ್ಟ್ ಟೈಮು ಎಲ್ಲ ಒಬ್ರೇ ಮಾಡಿರೋದು. ಅದಕ್ಕೆ ಹೇಳ್ತಾ ಇದ್ರು, ನೋಡಿ ಎಲ್ಲ ಚೆನ್ನಾಗ್ ಬಂದೈತೆ, ಈ ಸರಿ ಎಲ್ಲ ಮಾಡಿರೋದು ನಾನು ಒಬ್ಳೆ ಮಾಡ್ಬಿಟ್ಟಿದೀನಿ ಅಂತ ಹೇಳ್ತಾ ಇದ್ರು. ಅದಾದ್ಮೇಲೆ ನಮ್ಗಂತೂ ಗಿಣ್ಣ ಅಂದ್ರೆ ತುಂಬಾ ಇಷ್ಟ, ಯಾರೋ ಹಾಲು ಕೊಟ್ಟಿದ್ರಂತೆ, ಅದಕ್ಕೋಸ್ಕರ ಬೆಳಿಗ್ಗೆನೆ ದೋಸೆಗೆ ಅಂತ ಗಿಣ್ಣ ಕೂಡ ಮಾಡಿ ಇಟ್ಟಿದ್ರು. ನನ್ನ ತಂಗಿಗೂ ಕೂಡ ತುಂಬಾ ಇಷ್ಟ ಅವಳಿಗೆ. ಅದಾದ್ಮೇಲೆ ಮುದ್ದೆಗಿಟ್ರು. ನಾವು ಬಂದ್ಮೇಲೆ ಮುದ್ದೆಗಿಟ್ಬಿಟ್ಟು ನಾವೇ ಎಣ್ಣೆಗೆ ಹಾಕೋಣ ಅಂತ ಎಣ್ಣೆಗೆ ನಾನು ಹಾಕ್ತಾ ಇದ್ದೆ. ಅಷ್ಟ್ರಲ್ಲಿ ನನ್ನ ತಂಗಿ ಕೂಡ ಪೂಜೆಗೆ ರೆಡಿ ಮಾಡ್ಕೊಂತಾ ಇದ್ಲು ಎಲ್ಲ.
ಎಡೆ ಇಟ್ಟಕ್ಕೆ ಏನೇನ್ ಬೇಕು ಅಂತ ಎಲ್ಲಾರ ರೆಡಿ ಮಾಡ್ಕೊಂಡು ಎಡೆ ಇಡ್ತಾ ಇದ್ಲು. ಅದಾದ್ಮೇಲೆ ಎಡೆಗೆಲ್ಲ ಇಟ್ಕೊಂಡು ಎಲ್ಲ ತಗೊಂಬಂದ್ ಬಡಿಸ್ತಾ ಇದ್ಲು. ನಾನು ಒಳಗಡೆಯಿಂದ ಎಲ್ಲ ಹಾಕೊಡ್ತಾ ಇದ್ದೆ. ಏನೋ ಗೊತ್ತಿಲ್ಲ, ಬೇಜಾರಂತೂ ಇದ್ದೇ ಇದೆ. ನಮ್ ಜೊತೆ ಇರ್ಬೇಕಿತ್ತು, ನಮ್ಮಪ್ಪನೂ ಇರ್ಬೇಕಿತ್ತು, ಇವಾಗಂತೂ ಇರ್ಬೇಕಿತ್ತು, ನನ್ ತಮ್ಮ ಬೆಳಿತಿರೋದ್ನ ಅವ್ರು ನೋಡ್ಬೇಕಿತ್ತು ಅಂತ ಸಖತ್ ಅನ್ಸುತ್ತೆ. ಅವರಿಂದ ಅವರೇ ಮಾಡ್ಕೊಂಡಿದ್ದು, ಡ್ರಿಂಕ್ಸ್ ಮಾಡೋರು, ಅದಕ್ಕೋಸ್ಕರ ಏನು ಮಾಡಕ್ಕಾಗಲ್ಲ. ಒಂದೊಂದ್ಸರಿ ನೆನ್ಪ್ ಮಾಡ್ಕೊಂಡ್ರೆ ಬೇಜಾರಾಗತ್ತೆ. ನನ್ ತಮ್ಮ ಕೂಡ ಬರ್ಬೇಕಿತ್ತು, ಅವ್ನ್ ಕೂಡ ಅಂಗಡಿಲಿದ್ದ, ಅವ್ನ್ ಕೂಡ ಅಷ್ಟರಲ್ಲಿ ಬರ್ತಾನೆ, ಅಷ್ಟರಲ್ಲಿ ಎಡೆ ಎಲ್ಲ ಇಟ್ಬಿಡೋಣ, ಬಂದ್ಬಿಟ್ಟು ಪೂಜೆ ಮಾಡ್ತಾನೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂತ ಇದ್ವಿ.
ಪೂಜೆ ಎಲ್ಲ ಮುಗೀತು. ನಾವು ಕೂಡ ಎಲ್ಲರೂ ಊಟ ಮಾಡ್ಕೊಂಡ್ವಿ. ಸಂಜೆ ಆಗಿರೋದ್ರಿಂದ ಹಾಗೇನೆ ಸ್ವಲ್ಪ ಕೂತ್ಕೊಂಡು ಮಾತಾಡ್ತಾ ಕೂತಿದ್ವಿ. ತುಂಬಾ ದಿನ ಆಗಿತ್ತು ಎಲ್ಲರೂ ಸಿಕ್ಕಿ. ಹಾಗಾಗಿ ಅದಾದ್ಮೇಲೆ ನನ್ನ ತಂಗಿ ನನ್ನ ಮಕ್ಕಳಿಗೆ ಅಂತ ಗೌರಿ ಹಬ್ಬಕ್ಕೆ ಡ್ರೆಸ್ ತಗೊಂಡ್ಬಂದಿದ್ಲು. ತುಂಬಾನೇ ಚೆನ್ನಾಗಿತ್ತು. ಸ್ವಲ್ಪ ನನ್ನ ದೊಡ್ಡ ಮಗಳಿಗೆ ಮತ್ತೆ ಮುದಮ್ಮಂಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಚೋಟಿಗೆ ಸ್ವಲ್ಪ ವೆಸ್ಟರ್ನ್ ಚೆನ್ನಾಗಿ ಕಾಣುತ್ತೆ ಈ ತರ ಡ್ರೆಸ್ಸಿಗಿಂತ ಅಂತ ಮಾತಾಡ್ಕೊಂತಾ ಇದ್ವಿ ಹಾಗೇನೆ. ಅದಾದ್ಮೇಲೆ ಮಾರನೇ ಬೆಳಿಗ್ಗೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಎಲ್ಲ ವಿಡಿಯೋ ಮಾಡ ಮರ್ತೋಗ್ಬಿಟ್ಟಿರುತ್ತೆ. ಇವಾಗ ಮಾರ್ನಿಂಗ್ ತಿಂಡಿಗೆ ಅಂದ್ಬಿಟ್ಟು ಬ್ರೇಕ್ಫಾಸ್ಟಿಗೆ ಪುಳಿಯೋಗರೆ ಮಾಡಿದ್ರು. ಅದ್ರ ಜೊತೆಗೆ ಒಬ್ಬಟ್ಟು ಕೂಡ ಇದ್ದಿದ್ರಿಂದ ನಾನು ಅದನ್ನೇ ನೆಂಚ್ಕೊಂಡು ತಿಂತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಅಮ್ಮ ಕೂಡ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಅಷ್ಟರಲ್ಲಿ ಮಕ್ಳಿಗೆ ಕೂಡ ರಾಧಾಕೃಷ್ಣ ಡ್ರೆಸ್ ಹಾಕ್ಸಿದ್ವಿ. ಆ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಯಾಕಂದ್ರೆ ಈ ವಿಡಿಯೋ ಲೆಂತಿ ಆಗ್ಬಿಡುತ್ತೆ, ಅದಕ್ಕೋಸ್ಕರ. ಇವತ್ತಿನ ವಿಡಿಯೋ ಇದಾಗಿರುತ್ತೆ ಫ್ರೆಂಡ್ಸ್. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಜೊತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.